ಜಿಲ್ಲೆಯ ವಿಶಿಷ್ಟ ದೇವರುಗಳಲ್ಲಿ ಶ್ರೀ ಕಂಚಿ ವರದರಾಜ ಸ್ವಾಮಿಯ ಜಾತ್ರೆಯು ಒಂದಾಗಿದೆ. ಹೊಸದುರ್ಗ ತಾಲೂಕಿನ ಕಂಚಿಪುರ ಗ್ರಾಮದ ಶ್ರೀ ಕಂಚಿ ವರದರಾಜ ಸ್ವಾಮಿಯ ಉತ್ತರ ಮಳೆಯ ಅಂಬಿನೋತ್ಸವ ಸೋಮವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಇನ್ನು ಭಕ್ತರು ಹರಕೆ ತೀರಿಸಲು ಹಣ ಹಾಗೂ ಚಿಲ್ಲರೆ ನಾಣ್ಯಗಳನ್ನು ದೇವರ ಮೇಲೆ ತೂರುವುದು ಜಾತ್ರೆಯ ವಿಶೇಷ. ಉತ್ತರೆ ಮಳೆ ಅಂಬಿನೋತ್ಸವದಂದು ಶ್ರೀ ಕಂಚಿ ವರದರಾಜ ಸ್ವಾಮಿ ದೇವರು ಭಕ್ತರನ್ನ ತನ್ನತ್ತ ಸೆಳೆಯುತ್ತದೆ. ಉತ್ತರೆ ಮಳೆ ಅಂಬಿನೋತ್ಸವ ಮೇಷ ಲಗ್ನದಲ್ಲಿ ಪಟ್ಟಕ್ಕೆ ಕೂರುವ ಮೂಲಕ ಉತ್ಸವ ಆರಂಭಗೊಂಡಿದೆ. ಇನ್ನು ಕಂಚಿಪುರದ ಶ್ರೀ ಕಂಚಿ ವರದರಾಜ ಸ್ವಾಮಿಯ ದೇವರಿಂದ ಬುತ್ತಿಬಾನವನ್ನ ಶ್ರೀ ದಶರಥ ರಾಮೇಶ್ವರದವರೆಗೆ ಕೊಂಡೊಯ್ಯುವವರೆಗೂ ಭಕ್ತರು ದಾರಿಯುದ್ದಕ್ಕೂ ಹಣವನ್ನ ದೇವರ ಮೇಲೆ ಎಸೆಯುತ್ತಲೇ ಇರುತ್ತಾರೆ. ಈ ದೃಶ್ಯವನ್ನ ನೋಡಲು ರಾಜ್ಯದ ವಿವಿಧ ಭಾಗಗಳಿಂದ ಸಹಸ್ರಾರು ಭಕ್ತರು ಆಗಮಿಸುತ್ತಾರೆ. ಹಣದ ಕಾಣಿಕೆಗಳ ಅರ್ಪಣೆಯನ್ನು ಇಲ್ಲಿ ಹರಕೆಯನ್ನ ಹೊತ್ತು ಮಾರ್ಗ ಹಣ ತೂರಿದ ಹಣವನ್ನು ಆರಿಸುವ ಭಕ್ತರಲ್ಲಿ ಕೆಲವರು ಆಯ್ದು ಹಣವನ್ನು ಮತ್ತೆ ದೇವರಿಗೆ ಅರ್ಪಣೆ ಮಾಡುವುದು ಮತ್ತೊಂದು ವಿಶೇಷ. ಬರಗಾಲದಲ್ಲಿಯೂ ಹಣಕ್ಕೆ ಪೇಚಾಡುವ ಕಾಲದಲ್ಲಿಯೂ ದೇವರ ರಥದ ಮೇಲೆ ತಮ್ಮ ಹರಕೆ ತೀರಿಸಲು ಚೀಲಗಳಲ್ಲಿ ಕೈತುಂಬ ಹಣವನ್ನು ಹಿಡಿದುಕೊಂಡು ಎಸೆಯಲು ಕಾತರರಾಗುತ್ತಾರೆ. ಮೊದಲು ಬುತ್ತಿಬಾನ ಮುಂದೆ ಸಾಗಿದರೆ ಹಿಂದೆ ಬಸವಣ್ಣ ತಂಬೂರ ಬಾರಿಸಿ ಕಂಚಿ ವರದರಾಜ ಸ್ವಾಮಿ ಸಾಗುವ ದೃಶ್ಯವನ್ನ ಸಹಸ್ರಾರು ಭಕ್ತರು ಕಣ್ತುಂಬಿಕೊಳ್ಳುತ್ತಾರೆ.